ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಕಮರ್ಷಿಯಲ್ ವೆಹಿಕಲ್ ಹಿಟ್ ಅಂಡ್ ರನ್ ಕಾಯಿದೆ ವಿರೋಧ ಲಾರಿ ಮಾಲೀಕರು ಹಾಗೂ ಚಾಲಕರ ಸಂಘದ ವತಿಯಿಂದ ಇಂದು ತಾಲೂಕಿನ ಆನೆಮಹಲ್ ಸಮೀಪ ಬೃಹತ್ ಪ್ರತಿಭಟನೆಯನ್ನು ನಡೆಸಿದರು.
ತಾಲೂಕಿನ ಲಾರಿ ಮಾಲೀಕರ ಸಂಘ ಹಾಗೂ ಚಾಲಕರ ಸಂಘದ ವತಿಯಿಂದ ಪಟ್ಟಣದ ಆನೆಮಹಲ್ ದುರ್ಗಾ ಇಂಟರ್ ನ್ಯಾಷನಲ್ ಹೋಟೆಲ್ ಮುಂಭಾಗ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದಕ್ಕೆ ಹೊಂದಿಕೊಂಡಿರುವ ರಸ್ತೆಯಲ್ಲಿಂದು ಪ್ರತಿಭಟನೆ ಮಾಡಲಾಯಿತು. ಕೇಂದ್ರ ಸರ್ಕಾರವು ಇತ್ತೀಚೆಗೆ commercial vehicle hit and run ಎಂಬ ಕಾಯ್ದೆಯನ್ನ ಮಸೂದೆಗೆ ತರಲು ಇಚ್ಛಿಸಿದ್ದು, ಈ ಮಸೂದೆ ಕೇಂದ್ರ ಸರ್ಕಾರ ಅಂಗೀಕಾರಗೊಂಡಲ್ಲಿ ಕಮರ್ಷಿಯಲ್ ವೆಹಿಕಲ್ ಹಿಟ್ ಅಂಡ್ ರನ್ ನಡೆಯಲ್ಲಿ ಏಳು ಲಕ್ಷ ರೂಪಾಯಿಗಳು ದಂಡ ಹಾಗೂ ಹತ್ತು ವರ್ಷ ಜೈಲುವಾಸ ಕಡ್ಡಾಯಗೊಳಿಸುವುದು. ಆದ್ದರಿಂದ ಸದರಿ ಮಸೂದೆಯನ್ನ ಹಿಂಪಡೆಯುವಂತೆ ಒತ್ತಾಯಿಸಿ ದೇಶದಾದ್ಯಂತ ಹಾಗೂ ರಾಜ್ಯದಾದ್ಯಂತ ಕಮರ್ಷಿಯಲ್ ವೆಹಿಕಲ್ ಬೀದಿಗಿಳಿದು ಹೋರಾಟ ನಡೆಸುತ್ತಿದ್ದಾರೆ. ವಾಹನ ಚಾಲಕರಿಗೆ ಕೇಂದ್ರ ಸರ್ಕಾರ ಜಾರಿಗೆ ತಂದ ಕಾಯ್ದೆಯಿಂದಾಗಿ ಚಾಲಕರಿಗೆ ಅನೇಕ ಸಮಸ್ಯೆಗಳು ಎದುರಾಗುತ್ತದೆ. ಇವರ ಆರ್ಥಿಕ ಜೀವನಕ್ಕೆ ತೊಂದರೆಯಾಗುತ್ತದೆ. ಹಾಗಾಗಿ ಚಾಲಕರು ಲಾರಿಗಳನ್ನ ನಿಲ್ಲಿಸಿ ಪೋಸ್ಟರ್ ಅಂಟಿಸುವುದರ ಮೂಲಕ ಎಲ್ಲರ ಗಮನ ಸೆಳೆದರು. ಹಿಟ್ ಅಂಡ್ ರನ್ ಕಾಯ್ದೆಯು ಕೇವಲ ಡ್ರೈವರ್ಗಳಿಗೆ ಮಾತ್ರ ಸೀಮಿತವಲ್ಲ, ಯೆಲ್ಲೋ ಬೋರ್ಡ್ರವರಿಗೂ ಈ ಕಾಯ್ದೆ ಅನ್ವಯವಾಗುತ್ತದೆ. ಈ ಸಂದರ್ಭದಲ್ಲಿ ತಾಲೂಕು ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಜಾತಹಳ್ಳಿ ರಘು ಮಾತನಾಡಿ, ಚಾಲಕರ ಹತ್ತಿರ ಏಳು ಲಕ್ಷ ಹಣವಿದ್ದಿದ್ದರೆ ಚಾಲಕರಾಗುತ್ತಿರಲಿಲ್ಲ, ಮಾಲೀಕರಾಗುತ್ತಿದ್ದರು. ಚಾಲಕರು ಇಲ್ಲ ಎಂದರೆ ಯಾವುದೇ ಸಾಗಾಣಿಕೆ ಮಾಡಲು ಸಾಧ್ಯವಿಲ್ಲ. ಈ ಕಾಯ್ದೆಯನ್ನ ಖಂಡಿಸುತ್ತೇನೆ. ಈ ಕಾಯ್ದೆಯನ್ನ ಹಿಂಪಡೆಯಬೇಕು. ಹಿಂಪಡೆಯದಿದ್ದರೆ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಮುದಸ್ಸಿರ್ ಮಾತನಾಡಿ, ಕೇಂದ್ರ ಸರ್ಕಾರದ ಈ ಕಾನೂನು ದರಿದ್ರ ಕಾನೂನು. ಚಾಲಕರಿಗೋಸ್ಕರ ನಾವು ಬದುಕುತ್ತಿದ್ದೇವೆ, ಚಾಲಕರು ನಮಗೋಸ್ಕರ ಬದುಕುತ್ತಿದ್ದಾರೆ. ಹೊಂದಾಣಿಕೆಯಿಂದ ಇದ್ದೀವಿ. ಕೇಂದ್ರ ಸರ್ಕಾರ ಎಸಿ ರೂಮ್ನಲ್ಲಿ ಕುಳಿತುಕೊಂಡು ಟೆಂಡರ್ ಸ್ಯಾಂಕ್ಷನ್ ಮಾಡಿ ಕಮಿಷನ್ ತಿಂದಾಗೆ ಅಂದುಕೊಂಡಿದ್ದಾರೆ. ಚಾಲಕರಿಗೆ ಹತ್ತು ವರ್ಷ ಜೈಲು ಶಿಕ್ಷೆ ಹಾಗೂ ಏಳು ಲಕ್ಷ ದಂಡ ವಿಧಿಸಿದ್ರೆ ಅವರು ನಿದ್ದೆಗೆಟ್ಟು ಪಡುವಂತಹ ಕಷ್ಟ ಅವರಿಗೇನು ಗೊತ್ತಿರುತ್ತದೆ. ಏಳು ಲಕ್ಷ ದಂಡ ವಿಧಿಸಿದ್ರೆ ಚಾಲಕರು ಹೇಗೆ ಜೀವನ ನಡೆಸುತ್ತಾರೆ? ಅವರನ್ನ ನಂಬಿಕೊಂಡಿರುವ ಅವರ ಮನೆಯವರ ಪರಿಸ್ಥಿತಿ ತಿಳಿದಿದ್ದೀರಾ? ಹತ್ತು ವರ್ಷ ಜೈಲಿನಲ್ಲಿ ಹೋಗಿ ಕುಳಿತರೆ ಅವರ ಮನೆಯವರ ಹೊಣೆ ಯಾರು? ಅಪಘಾತವಾದ ಸ್ಥಳದಲ್ಲಿ ಜನರು ಯಾರದು ತಪ್ಪಿದೆ ಎಂದು ವಿಚಾರಿಸದೆ ಚಾಲಕರ ಮೇಲೆ ಕೈ ಮಾಡಿದ್ರೆ ಚಾಲಕರು ಓಡಿ ಹೋಗದೆ ಇನ್ನೂ ಏನು ಮಾಡ್ತಾರೆ? ಈ ಕಾಯ್ದೆಯನ್ನ ಜಾರಿಗೆ ತಂದ್ರೆ ಚಾಲಕರ ಜೀವನ ಹಾಳಾಗುತ್ತದೆ. ಸರ್ಕಾರ ಈ ಕಾನೂನನ್ನ ಹಿಂಪಡೆದಿದ್ದರೆ ಈ ದೇಶದಲ್ಲಿ ಆಗುವ ಅನಾಹುತಕ್ಕೆ ಕೇಂದ್ರ ಸರ್ಕಾರನೇ ನೇರ ಹೊಣೆಯಾಗಿರುತ್ತದೆ ಎಂದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ತಸ್ಲೀಂ, ಖಜಾಂಚಿ ರಾಜಣ್ಣ, ಮೋಹನ್ ಬಾಳೆಗದ್ದೆ, ಅವಿನಾಶ್ ಚಾಂಪಕನಗರ, ಪ್ರದೀಪ್, ವೇದಾಂತ್, ಸ್ವಾಮಿಗೌಡ, ಕಾರು ಮಾಲೀಕರ ಸಂಘದ ಅಧ್ಯಕ್ಷ, ಆಟೋ ಮಾಲೀಕರ ಸಂಘದ ಅಧ್ಯಕ್ಷ ಹಾಗೂ ನೂರಾರು ಮಾಲೀಕರು ಹಾಗೂ ಚಾಲಕರು ಉಪಸ್ಥಿತರಿದ್ದರು.
ತಾಲೂಕು ಲಾರಿ ಮತ್ತು ಚಾಲಕರ ಸಂಘದ ವತಿಯಿಂದ ಇವತ್ತು ಈ ಒಂದು ಆನೆಮಹಲ್ ಗ್ರಾಮದ ಸಮೀಪ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಉದ್ದೇಶ ಏನಪ್ಪಾ ಅಂತಂದ್ರೆ, ಈಗಾಗಲೇ ಕೇಂದ್ರ ಸರ್ಕಾರ ಜಾರಿಗೆ ತರುವಂತ ಹೊರಟಿರ್ತಕ್ಕಂತಹ ಏನು commercial vehicle hit and run ಕೇಸಿಗೆ ಸಂಬಂಧಪಟ್ಟ ಹಾಗೆ ಕಾಯ್ದೆಯನ್ನು ರೂಪಿಸಲಿಕ್ಕೆ ಏನು ಕೇಂದ್ರ ಸರ್ಕಾರ ಹೊರಟಿದೆ, ಈ ಕಾಯ್ದೆಯನ್ನ ರೂಪಿಸಬಾರ್ದು, ಇದನ್ನ ವಾಪಸ್ಸು ಪಡಿಬೇಕು ಅಂತ ಆಗ್ರಹಿಸಿ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಇವತ್ತು ಸಕಲೇಶ್ಪುರದಲ್ಲಿ ಲಾರಿ ಮಾಲೀಕರು ಮತ್ತು ಚಾಲಕರ ಸಂಘದಿಂದ ಪ್ರತಿಭಟನೆಯನ್ನ ಮಾಡ್ತಿರ್ತಕ್ಕಂಥದ್ದು. ಹಾಗಾದ್ರೆ ಲಾರಿ ಮತ್ತು ಚಾಲಕರ ಸಂಘದ ಅಧ್ಯಕ್ಷರಾದಂತಹ ಜಾತಳ್ಳಿ ರಘು ಅವರು ನಮ್ಮೊಂದಿಗಿದ್ದಾರೆ. ಅವರು ಏನ್ ಹೇಳ್ತಾರೆ, ಏನಕ್ಕೋಸ್ಕರ ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಅಂತ ಕೇಳೋಣ ಬನ್ನಿ.
ನಾವು ಇವತ್ತು ಇಲ್ಲಿ ಲಾರಿ ಮಾಲೀಕರ ಸಕಲೇಶಪುರ ಲಾರಿ ಮಾಲೀಕರ ಸಂಘ ಮತ್ತು ಲಾ ಚಾಲಕರ ಸಂಘದ ವತಿಯಿಂದ ಇವತ್ತು ಆ, ಕೇಂದ್ರ ಸರ್ಕಾರದ ವಿರುದ್ಧ ಆ, ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಹೇಗೆ ಏನಕ್ಕೆ ಮಾಡ್ತಾ ಇದೀವಿ ಅಂತ ಅಂದ್ರೆ, ಎಲ್ಲರಿಗೂ ಗೊತ್ತಿರೋಂಥ ವಿಚಾರನೇ. ಹಿಟ್ ಅಂಡ್ ಡ್ರೈವ್ ಕೇಸ್ನ ಇವತ್ತು ಏನ್ ಮಾಡ್ತಾ ಇದ್ದಾರೆ, ಅದು ಡ್ರೈವರಿಗೆ ಮಾತ್ರ ಅಂತ ಅಲ್ಲ, ಈ ಏನು ಎಲ್ಲೋ ಬೋರ್ಡ್ ಏನಿದೆ ಅವರೆಲ್ಲರಿಗೂ ಅನ್ವಯಿಸುತ್ತೆ. ಏನಂತ ಅಂದ್ರೆ ಹತ್ತು ಲಕ್ಷ ರೂಪಾಯಿ ದಂಡ ಮತ್ತು ಏಳು ಅಲ್ಲ ಹತ್ತು ವರ್ಷ ಆ, ಜೈಲು ಶಿಕ್ಷೆ ಮತ್ತು ಏಳು ಲಕ್ಷ ದುಡ್ಡು ದಂಡ ಅಂತ ಹೇಳ್ತಾ ಇದ್ದಾರೆ. ಏಳು ಲಕ್ಷ ಏನಾದ್ರು ದುಡ್ಡು ಇದ್ದಿದ್ರೆ ನಮ್ಮ ಲಾರಿ ಡ್ರೈವರ್ಗಳು ಯಾರು ಡ್ರೈವರ್ಗಳೇ ಆಗ್ತಾ ಇರ್ಲಿಲ್ಲ. ಎಲ್ಲರೂ ಮನೆ ಹತ್ರ ಯಾವ್ದೋ ಗೂಡು ಅಂಗಡಿ ಆಗಲಿ ಅಂಗಡಿ ಇಟ್ಕೊಂಡು ಎಲ್ಲ ಲಾರಿ ಮಾಲೀಕರೇ ಆಗ್ತಾ ಇದ್ರು. ಇದನ್ನ ನಾವು ಖಂಡಿಸ್ತಾ ಇದೀವಿ. ಸಕಲೇಶ್ಪುರ ವತಿಯಿಂದ ಇವತ್ತು ಏನು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದೀವಿ. ಇನ್ನ ಮುಂದಿನ ದಿನಗಳಲ್ಲಿ ಯಾವುದೇ ಲಾರಿಗಳಾಗ್ಲಿ ಇದಾಗ್ಲಿ ನಾವ್ ಇಲ್ಲಿ ಮುಂದೆ ಬಿಡೋದಿಲ್ಲ. ಯಾರೂನು ದಯವಿಟ್ಟು ಎಲ್ಲರೂ ಸ್ಪಂದಿಸ್ಬೇಕು. ಇದು ಬರೀ ಲಾರಿ ಮಾಲೀಕರಿಗೆ ಅಂತ ಅಲ್ಲ, ಪ್ರತಿ ಒಬ್ಬ ಪ್ರಜೆಗೂ ಇದು ಅನ್ವಯಿಸುತ್ತೆ. ಒಬ್ಬ ಲಾರಿ ಡ್ರೈವರ್ ಇಲ್ಲ ಅಂತ ಅಂದ್ರೆ ಒಂದು ಹಾಲಾಗ್ಲಿ, ಒಂದು ಅಕ್ಕಿ ಆಗ್ಲಿ ಮನೆ ಬಾಗ್ಲಿಗೆ ಬರ್ಬೇಕು ಅಂದ್ರೆ ಒಬ್ಬ ಡ್ರೈವರ್ ಬೇಕು, ಅದ್ರ ಜೊತೆ ಓನರ್ ಗಾಡಿನೂ ಬೇಕು, ಎಲ್ಲ ಬೇಕಾಗಿರೋದ್ರಿಂದ ಇದು ನಮ್ಗೊಬ್ರಿಗೆ ಆಗ್ಲಿ ನಿಮ್ಗೊಬ್ರಿಗೆ ಆಗ್ಲಿ ಅಂತ ಅನ್ಕೋಬೇಡಿ. ಎಲ್ಲರೂ ಈ ಸ್ಟ್ರೈಕಿಗೆ ಭಾಗವಹಿಸ್ಬೇಕು. ಯಾ- ಎಲ್ಲ ಎಲ್ಲ ಸಮಾಧಾನ ಕೊಡ್ಬೇಕು, ಎಲ್ಲಾ ಸಂಘಗಳನ್ನು ಬರ್ಬೇಕು. ಯಾಕೆ ಅಂತ ಅಂದ್ರೆ ಪ್ರತಿಯೊಬ್ಬರಿಗೂ ಇದು ಅನ್ವಯ ಇದೆ. ನಾವು ನಮ್ಗೊಬ್ರಿಗೇನೆ ಇಲ್ಲ ಲಾರಿ ಡ್ರೈವರ್ಗೆ ಒಬ್ರಿಗೆ ಅವ್ರಿಗೆ ಅಂತ ಅನ್ಕೋಬಾರ್ದು. ಯಾರು ಡ್ರೈವರ್ ಇಲ್ಲ ಅಂತಂದ್ರೆ ಯಾವುದೇ ಸ- ಸಾಗಾಣಿಕೆ ಆಗ್ಲಿ ಏನೇ ಆಗ್ಲಿ ನಡೆಯೋದಿಲ್ಲ.
ಕರುನಾಡ ಸಾರಥಿಗಳ ಸೈನ್ಯ ಟ್ರೇಡ್ ಯೂನಿಯನ್ ಮತ್ತು ತಮ್ಮ ಸಕಲೇಶಪುರ ಲಾರಿ ಚಾಲಕರ ಆ, ಲಾರಿ ಲಾರಿ ಮಾಲೀಕರ ಸಂಘದಿಂದ ಕೇಂದ್ರ ಸರ್ಕಾರ ಹೊರಡಿಸಿದಂತ ಹಿಟ್ ಅಂಡ್ ರನ್ ಕೇಸ್ ಬಗ್ಗೆ ಆ, ಈಗ ಈಗ ಅದನ್ನು ಈ ಕೂಡಲೇ ಹಿಂಪಡಿಬೇಕಂತ ನಾವು ಉಗ್ರವಾಗಿ ಹೋರಾಟ ಮಾಡ್ತಾ ಇದ್ದೀವಿ.
ಕೇಂದ್ರ ಸರ್ಕಾರದಿಂದ ಏನಿದು ಕಾಲಾ ಕಾನೂನು ಅಂತ ನಾವ್ ಹೇಳ್ತಿದೀವಿ, ದರಿದ್ರ ಕಾನೂನು ಅಂತ ನಾವ್ ಅನ್ಕೊಂಡಿದೀವಿ. ಚಾಲಕರಿಗೋಸ್ಕರ ನಾವು ಬದುಕ್ತಾ ಇರೋದು, ನಾವು ಬದ್ ಚಾಲಕರು ನಮಗೋಸ್ಕರ ಬದುಕ್ತಾ ಇರೋದು. ಇದೊಂದು ಕಾಂಬಿನೇಷನ್ ಜೀವನ ಇರೋದ್ರಿಂದ ನಾವು ಮಾಲೀಕರು ಚಾಲಕರು ಹೊಂದಾಣಿಕೆ ಇದ್ಕೊಂಡು ಈ ಪ್ರತಿಭಟನೆ ಮಾಡ್ತಾ ಇದೀವಿ. ಏನಪ್ಪಾ ಅಂದ್ರೆ, ಇವರು ಚಾಲಕರಿಗೆ ಹತ್ತು ವರ್ಷ ಜೈಲು, ಏಳು ಏಳು ಲಕ್ಷ ದಂಡ ಹಾಕ್ಬಿಟ್ರೆ ಕೇಂದ್ರ ಸರ್ಕಾರ ಇವ್ರು ಎ ಸಿ ರೂಮ್ ಅಲ್ಲಿ ಕೂತ್ಕೊಂಡು ಫ್ಯಾನ್ ಅಡಿಲಿ ಇಟ್ಕೊಂಡು ಟೆಂಡರ್ ಸ್ಯಾಂಕ್ಷನ್ ಮಾಡ್ಬಿಟ್ಟು ಕಮಿಷನ್ ತಿಂದಂಗಂತ ತಿಳ್ಕೊಬಿಟ್ಟಿದ್ದಾರೆ. ಚಾಲಕರು ಒಂದ್ ದಿವಸ ಗಾಡಿ ಓಡಿಸಿ ಬಂದು ನಿದ್ದೆ ಕೆಟ್ಕೊಂಡು ಗಾಡಿ ಓಡಿಸ್ ನೋಡ್ಲಿ ಇವರು. ಹತ್ತು ಲಕ್ಷ ಹತ್ತು ವರ್ಷ ಅವ್ನ್ ಜೈಲಿಗೆ ಹೋದ್ರೆ ಚಾಲಕ, ಅವ್ನ್ ಜೀವನ ನಡ್ಸೋದು ಯಾರು? ಅವ್ರ ಮನೇಲಿ ನಂಬ್ಕೊಂಡು ಹೆಂಡತಿ ಮಕ್ಳು, ಮಾಲೀಕರು ಹೆಂಡತಿ ಮಕ್ಳು, ಅವನಿಗೆ ಅಪ್ಪ ಅಮ್ಮ, ಇವರೆಲ್ಲ ನಂಬ್ಕೊಂಡು ಒಂದು ಚಾಲಕ ಗಾಡಿ ಓಡಿಸ್ತಾನೆ. ಇವ್ರು ಹತ್ತು ವರ್ಷ ಸಜಾ ಮಾಡ್ಬಿಟ್ರೆ, ಜೈಲಲ್ಲಿ ಹೋಗಿ ಅವ್ನ್ ಕೂತ್ಕೊಂಡ್ಬಿಟ್ರೆ ಅವ್ರ ಹೊಣೆ ಯಾರು? ಆ ಹಿಟ್ ಅಂಡ್ ರನ್ ಆಯ್ತು, ಅನ ಆಕ್ಸಿಡೆಂಟ್ ಅಂತ ಅದನ್ನ ಯಾಕೆ ಮಾಡಿರೋದು, ಇನ್ಸಿಸ್ಟ್ ಮಾಡಿರೋದು? ಆಕ್ಸಿಡೆಂಟ್ ಅಂದ್ರೆ ಅವನಿಗೆ ಅನಾಹುತ ಆದವನಿಗೆ ಇನ್ಶೂರೆನ್ಸ್ ಕೊಡ್ತೀರಾ. ಚಾಲಕನಿಗೆ ಏನಿದೆ ಸೆಕ್ಯೂರಿಟಿ? ಚಾಲಕ ಬೇಕು ಬೇಕು ಅಂತ ಮಾಡಿದ್ರೆ ಅವನು ಚಾಲಕನಾಗ್ತಾನ? ಅವನು ಉಗ್ರ ಉಗ್ರ ಆಗ್ತಾನ ಅವನು. ಅವನು ಡ್ರೈವಿಂಗ್ ಮಾಡಿ ಜೀವನ ಮಾಡಕ್ ಬಂದಿರೋನು. ಆಕಸ್ಮಿಕವಾಗಿ ಆದಾಗ ಅವನಿಗೆ ಇನ್ಶೂರೆನ್ಸ್ ಕೊಡಕ್ ತಯಾರಿದ್ದೀರಾ ನೀವು, ಕಂಪ್ನಿ ತಯಾರಿದೆ, ಅದ್ರಲ್ಲೂ ನೀವು ಕಮಿಷನ್ ತಗೊಂತಿದ್ದೀರಾ ಸರ್ಕಾರದವರು. ಚಾಲಕನ ಮೇಲೆ ದ್ರೋ- ಧೋರಣೆ ಆದಾಗ ಯಾರು ಇಲ್ಲ. ಹಿಟ್ ಅಂಡ್ ರನ್ ಯಾಕೆ ಮಾಡ್ತಾನ ಅವನು? ಅವ್ನು ಹಿಟ್ ಅಂಡ್ ರನ್ ಮಾಡಕ್ ಕಾರಣ ಏನು? ನೀವು ಕಾನೂನು ಯಾರಿಗ್ ತರಬೇಕು? ಗಾಡಿಲಿ ಅನಾಹುತ ಆದಾಗ ಅವ್ನಿಗೆ ಹಿಡ್ಕೊಂಡು ಹೊಡೆದು ಅವ್ನ ಜೀವಕ್ಕೆ ಅಪಾಯ ಆದ್ರೆ ಅದಕ್ಕೆ ಯಾರು ಹೊಣೆ? ಅದಕ್ಕೆ ಕಾನೂನು ತರ್ತಲ್ಲ ನೀವು. ಅದನ್ನ ಕಾನೂನು ತನ್ನಿ. ಏನಂತ, ಚಾಲಕ ಅನಾಹುತ ಆದ್ರೆ ಅವನಿಗೆ ಅನಾಹುತ ಮಾಡೋದಕ್ಕೆ ಯಾರಾದ್ರೂ ಬಂದ್ರೆ ಅದಕ್ಕೆ ಕೇಸ್ ಮಾಡಿ, ಕ್ರಿಮಿನಲ್ ಕೇಸ್ ಮಾಡಿ. ಆಗ ಯಾಕೆ ನಮ್ ಚಾಲಕ ಅವನ್ನ ಅನಾಹುತ ಆಗಿರೋನ್ನ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸಿ ಚಿಕಿತ್ಸೆ ಮಾಡಿ ಅವನಿಗೇನು ಸ್ಪಂದಿಸ್ತಾನೆ? ಅವ್ನು ಓಡಕ್ ಕಾರಣ ಏನು? ಜನಗಳು ಸೇರ್ಕೊಂಡು ಅವ್ನು ಏನ್ ಆಗಿದೆ ಅಂತ ನೋಡಲ್ಲ. ಯಾರು ಬಂದ್ರು, ಅಡ್ಡ ಬಂದ್ರು, ಅವನಿಂದ ಆಯ್ತು.